सुप्रीम कोर्ट ने हमें अधिकार दिया है कि हम कार सेवा।
करेंगे और मंदिर वहीं बनाएंगे।
भारत की न्याय प्रणाली के प्रति श्रद्धा रखते।
ಜನವರಿ ಇಪ್ಪತ್ತೆರಡರಂದು ಭಾರತ ಹೊಸ ಇತಿಹಾಸಕ್ಕೆ ಸಾಕ್ಷಿಯಾಗಲಿದೆ. ಕೋಟಿ ಕೋಟಿ ಹಿಂದೂಗಳ ಕನಸಿನ ರಾಮ ಮಂದಿರ ಅಯೋಧ್ಯೆಯಲ್ಲಿ ಉದ್ಘಾಟನೆಗೊಳ್ಳಲಿದೆ. ಪ್ರಧಾನಿ ಮೋದಿ ಸೇರಿದಂತೆ ಗಣ್ಯಾತಿ ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ಸುಮಾರು ನಾಲ್ಕು ಸಾವಿರ ಮಂದಿ ಸಂತರು ಮತ್ತು ಎರಡು ಸಾವಿರದ ಇನ್ನೂರಕ್ಕೂ ಅಧಿಕ ಅತಿಥಿಗಳು ಅಯೋಧ್ಯೆಗೆ ಆಗಮಿಸಲಿದ್ದಾರೆ. ಈವನ್ ಕಾಂಗ್ರೆಸ್ ನಾಯಕಿ ಸೋನಿಯಾ ಗಾಂಧಿ, ಕ್ರಿಕೆಟ್ ಲೆಜೆಂಡ್ಸ್ಗಳಾದ ಸಚಿನ್ ತೆಂಡೂಲ್ಕರ್ ಮತ್ತು ವಿರಾಟ್ ಕೊಹ್ಲಿ ಕೂಡ ಗೆಸ್ಟ್ ಲಿಸ್ಟ್ನಲ್ಲಿದ್ದಾರೆ. ಆದರೆ ಆರಂಭದಲ್ಲಿ ಗೆಸ್ಟ್ ಲಿಸ್ಟ್ ರೆಡಿ ಮಾಡುವಾಗ ಬಿಜೆಪಿಯ ಇಬ್ಬರು ಪ್ರಮುಖ ಹಿರಿಯ ನಾಯಕರನ್ನ ಲಿಸ್ಟ್ನಿಂದಲೇ ಕೈ ಬಿಡಲಾಗಿತ್ತು. ಬಿಜೆಪಿ ಭೀಷ್ಮ ಎಲ್ ಕೆ ಅಡ್ವಾಣಿ ಮತ್ತು ಮುರಳಿ ಮನೋಹರ್ ಜೋಶಿ. ಬಿಜೆಪಿ ಇಂದು ಈ ಮಟ್ಟಕ್ಕೆ ಬೆಳೆದಿದೆ ಅಂದ್ರೆ ಅಷ್ಟೇ ಯಾಕೆ, ಅಯೋಧ್ಯೆಯಲ್ಲಿ ರಾಮ ಮಂದಿರ ಕೂಡ ನಿರ್ಮಾಣವಾಗಿದೆ ಅಂದ್ರೆ ಅಡ್ವಾಣಿ ಮತ್ತು ಜೋಶಿ ಅವರ ಪಾತ್ರ ಅತ್ಯಂತ ದೊಡ್ಡ ಮಟ್ಟದಲ್ಲಿದೆ. ಆದರೂ ಕೂಡ ರಾಮ ಮಂದಿರ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಇಬ್ಬರೂ ನಾಯಕರನ್ನ ಆಹ್ವಾನಿಸದೇ ಇರಲು ರಾಮ ಮಂದಿರದ ಆಡಳಿತ ಮಂಡಳಿ ಮೊದಲಿಗೆ ತೀರ್ಮಾನಿಸಿತ್ತು. ಆದರೆ ಇದಕ್ಕೆ ಭಾರಿ ವಿರೋಧ ವ್ಯಕ್ತವಾಗುತ್ತಲೇ ಮಂದಿರದ ಟ್ರಸ್ಟ್ ಯೂ ಟರ್ನ್ ಹೊಡೆದಿದೆ. ಹಾಗಿದ್ರೆ ಆರಂಭದಲ್ಲಿ ನಿಜಕ್ಕೂ ಅಡ್ವಾಣಿ ಮತ್ತು ಜೋಶಿ ಅವರನ್ನ ಉದ್ಘಾಟನೆಗೆ ಆಹ್ವಾನಿಸದೇ ಇರಲು ಕಾರಣ ಏನು? ನಂತರ ಇದ್ದಕ್ಕಿದ್ದಂತೆ ನಿರ್ಧಾರ ಬದಲಿಸಿದ್ಯಾಕೆ? ಇವೆಲ್ಲದರ ಬಗ್ಗೆಯೂ ಮಾಹಿತಿ ಕೊಡ್ತಾ ಹೋಗ್ತೀನಿ. ನಾನು ಕಿಶೋರ್ ಕೆವಿ. ಕೊನೆ ತನಕ ವಿಡಿಯೋವನ್ನ ಮಿಸ್ ಮಾಡದೆ ನೋಡಿ, Suddiyaanada ಸಬ್ಸ್ಕ್ರೈಬರ್ ಆಗಿ. ಕೃಪಯಾ ನಾ ಆಯಿಯೆ, ದಯವಿಟ್ಟು ಬರಬೇಡಿ. ಇದು ಕೆಲ ದಿನಗಳ ಹಿಂದೆ ರಾಮ ಮಂದಿರ ಟ್ರಸ್ಟ್ ಬಿಜೆಪಿ ಧುರೀಣರಾದ ಎಲ್ ಕೆ ಅಡ್ವಾಣಿ ಮತ್ತು ಮುರಳಿ ಮನೋಹರ್ ಜೋಶಿ ಅವರಿಗೆ ಮಾಡಿದ್ದಂತಹ ಮನವಿ. ಜನವರಿ ಇಪ್ಪತ್ತೆರಡರಂದು ರಾಮ ಮಂದಿರ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಆಗಮಿಸದಂತೆ ಇಬ್ಬರೂ ಹಿರಿಯ ನಾಯಕರಿಗೆ ಮನವಿ ಮಾಡಲಾಗಿತ್ತು. ನೀವು ಬರಬೇಡಿ ಅಂತ ಕಡ್ಡಿ ತುಂಡು ಮಾಡಿದ ಹಾಗೆ ಹೇಳದಿದ್ರೂ ಕೂಡ ಉದ್ಘಾಟನಾ ಕಾರ್ಯಕ್ರಮದ ದಿನ ನೀವು ಅಯೋಧ್ಯೆಯಲ್ಲಿ ಇರಬಾರ್ದು ಅನ್ನೋ ಕ್ಲಿಯರ್ ಮೆಸೇಜ್ ಅನ್ನಂತೂ ಪಾಸ್ ಮಾಡಲಾಗಿತ್ತು. ಇಲ್ಲಿ ರಾಮ ಮಂದಿರದ ಆಡಳಿತ ಮಂಡಳಿ ಕೊಟ್ಟ ಕಾರಣ ಇಷ್ಟೆ. ಅಡ್ವಾಣಿ ಮತ್ತು ಜೋಶಿ ಇಬ್ಬರೂ ಕೂಡ ನಮ್ಮ ಕುಟುಂಬದ ಗೌರವಾನ್ವಿತ ಸದಸ್ಯರೇ, ಆದರೆ ಅವರ ಆರೋಗ್ಯ ಮತ್ತು ಇಳಿವಯಸ್ಸಿನ ಕಾರಣ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಬಾರದಂತೆ ಮನವಿ ಮಾಡಿದ್ದೇವೆ. ಅದಕ್ಕೆ ಇಬ್ಬರೂ ಕೂಡ ಒಪ್ಪಿಕೊಂಡಿದ್ದಾರೆ ಅಂತ ಮಂದಿರದ ಟ್ರಸ್ಟ್ ಹೇಳಿದೆ. ಎಲ್ ಕೆ ಅಡ್ವಾಣಿಗೆ ಈಗ ತೊಂಬತ್ತಾರು ವರ್ಷವಾಗಿದೆ, ಮುರಳಿ ಮನೋಹರ್ ಜೋಶಿ ಅವರಿಗೆ ತೊಂಬತ್ತು ವರ್ಷವಾಗಿದೆ. ಆದರೆ ಇಬ್ಬರು ಕೂಡ ತಾವಾಗಿಯೇ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಬರೋದಿಲ್ಲ ಅಂತ ಎಲ್ಲೂ ಕೂಡ ಹೇಳಿಲ್ಲ. ಆಕ್ಚುಲಿ ತೊಂಬತ್ತಾರು ವರ್ಷದ ಎಲ್ ಕೆ ಅಡ್ವಾಣಿ ಅವರು ನವೆಂಬರ್ನಲ್ಲಿ ರಾಮ ಮಂದಿರ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತ ತಮ್ಮ ಇಚ್ಛೆಯನ್ನು ವ್ಯಕ್ತಪಡಿಸಿದ್ರು. ಆದ್ರೆ ರಾಮ ಮಂದಿರ ಆಡಳಿತ ಮಂಡಳಿಯೇ ಬರಬೇಡಿ ಅಂತ ಮನವಿ ಮಾಡಿಕೊಂಡಿದ್ದಕ್ಕೆ ಅಡ್ವಾಣಿ ಮತ್ತು ಜೋಶಿ ಒಪ್ಪಿಕೊಂಡಿದ್ರಷ್ಟೇ.
ಆದ್ರೆ ಅದೇ ತೊಂಬತ್ತು ವರ್ಷದ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರನ್ನ ರಾಮ ಮಂದಿರ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಹ್ವಾನಿಸಲಾಗಿತ್ತು. ಸದ್ಯ ದೇವೇಗೌಡರು ವೀಲ್ ಚೇರ್ನಲ್ಲೇ ಓಡಾಡ್ತಾ ಇದ್ದು, ಅಯೋಧ್ಯೆಯಲ್ಲೂ ಕೂಡ ವೀಲ್ ಚೇರ್ನ ವ್ಯವಸ್ಥೆ ಮಾಡೋದಾಗಿ ಮಂದಿರದ ಟ್ರಸ್ಟ್ ಕೂಡ ಹೇಳಿದೆ. ಇನ್ನು ಎಂಬತ್ತೆಂಟು ವರ್ಷದ ಬೌದ್ಧ ಧರ್ಮಗುರು ದಲೈ ಲಾಮಾರಿಗೂ ಆಹ್ವಾನ ನೀಡಲಾಗಿದೆ. ಆದ್ರೆ ಎಲ್ ಕೆ ಅಡ್ವಾಣಿ ಮತ್ತು ಜೋಶಿ ಅವರಿಗೆ ಮಾತ್ರ ಕಾರ್ಯಕ್ರಮಕ್ಕೆ ಬಾರದಂತೆ ಮನವಿ ಮಾಡಿದ್ದು ನಿಜಕ್ಕೂ ಆಶ್ಚರ್ಯದ ಸಂಗತಿ. ಯಾವಾಗ ಈ ವಿಚಾರ ಬಯಲಾಯಿತೋ ಬಿಜೆಪಿ ಕಾರ್ಯಕರ್ತರು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಅಡ್ವಾಣಿ ಮತ್ತು ಜೋಶಿ ಅವರನ್ನ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಹ್ವಾನಿಸಲೇಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಹೀಗಾಗಿ ರಾಮ ಮಂದಿರ ಟ್ರಸ್ಟ್ ಕೂಡ ತನ್ನ ನಿರ್ಧಾರವನ್ನ ವಾಪಸ್ ಪಡೆದಿದ್ದು, ಎಲ್ ಕೆ ಅಡ್ವಾಣಿ ಮತ್ತು ಮುರಳಿ ಮನೋಹರ್ ಜೋಶಿ ಅವರನ್ನ ಆಹ್ವಾನಿಸೋಕೆ ನಿರ್ಧರಿಸಿದೆ. ಅಷ್ಟೇ ಅಲ್ಲ, ವಿಶ್ವ ಹಿಂದೂ ಪರಿಷತ್ ಅಧ್ಯಕ್ಷ Alok Sharma, R S S secretary Krishna Gopal ಸೇರಿದಂತೆ ಕೆಲ ಪ್ರಮುಖ ಹಿಂದೂ ಸಂಘಟನೆಗಳ ನಾಯಕರು ಕೂಡ ಅಡ್ವಾಣಿ ಅವರನ್ನ ಭೇಟಿ ಮಾಡಿ ರಾಮ ಮಂದಿರ ಉದ್ಘಾಟನೆಗಾಗಿ ಅಯೋಧ್ಯೆಗೆ ಆಹ್ವಾನಿಸಿದ್ದಾರೆ. ಅಡ್ವಾಣಿ ಅವರು ಕೂಡ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತೇನೆ ಅಂತ ಒಪ್ಕೊಂಡಿದ್ದಾರೆ. ಆದ್ರೆ ಮೋದಿ ಸರ್ಕಾರ ಮತ್ತು ರಾಮ ಮಂದಿರ ಟ್ರಸ್ಟ್ ಬಗ್ಗೆ ಎಲ್ ಕೆ ಅಡ್ವಾಣಿ ಮತ್ತು ಮುರಳಿ ಮನೋಹರ್ ಜೋಶಿ ಅವರ ಆಪ್ತರು ಈಗ ತೀವ್ರ ಅಸಮಾಧಾನಗೊಂಡಿದ್ದಾರೆ. ಇಡೀ ರಾಮ ಮಂದಿರ ನಿರ್ಮಾಣದ ಕ್ರೆಡಿಟ್ ಅನ್ನ ತಾವೇ ಪಡಿಬೇಕು ಅಂತ ಅಂದ್ಕೊಂಡಿದ್ದಾರೆ. ಇಂದು ಬಿಜೆಪಿ ಈ ಮಟ್ಟಕ್ಕೆ ಬೆಳೆದಿದೆ ಅಂದ್ರೆ ಅದಕ್ಕೆ ವಾಜಪೇಯಿ, ಅಡ್ವಾಣಿ, ಜೋಶಿ ಅವರ ಶ್ರಮವೇ ಕಾರಣ. ಆದ್ರೆ ಅಡ್ವಾಣಿ ಮತ್ತು ಜೋಶಿ ಅಂತ ನಾಯಕರಿಗೆ ಸಲ್ಬೇಕಿರುವಂತಹ ಕ್ರೆಡಿಟ್ ಅನ್ನ ಕಿತ್ತುಕೊಳ್ಳೋಕೆ ಯತ್ನಿಸ್ತಾ ಇರೋದು ಚೀಪ್ ಪಾಲಿಟಿಕ್ಸ್ ಅಂತ ಬಿಜೆಪಿ ಧುರೀಣರಿಬ್ಬರ ಆಪ್ತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರಾಮ ಮಂದಿರ ಉದ್ಘಾಟನೆಗೆ ಬರಬೇಡಿ ಅಂತ ಅಡ್ವಾಣಿ ಮತ್ತು ಮುರಳಿ ಮನೋಹರ್ ಜೋಶಿಗೆ ಹೇಳಿರೋದು ನಿಜಕ್ಕೂ ಶಾಕಿಂಗ್ ಸಂಗತಿಯೇ. ಯಾಕಂದ್ರೆ ಈ ಇಬ್ಬರೂ ನಾಯಕರು ಇಲ್ಲದೇ ಇರ್ತಿದ್ರೆ ಇಂದು ರಾಮ ಮಂದಿರವೇ ನಿರ್ಮಾಣವಾಗ್ತಾ ಇರ್ಲಿಲ್ವೋ ಏನೋ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಬಿಜೆಪಿ ಭೀಷ್ಮ ಎಲ್ ಕೆ ಅಡ್ವಾಣಿ ಅವರು ಗುಜರಾತ್ನ ಸೋಮನಾಥದಿಂದ ಅಯೋಧ್ಯೆಗೆ ರಥಯಾತ್ರೆ ಕೈಗೊಂಡಿದ್ರು. ಮಂದಿರ್ ವಹಿ ಬನಾಯಂಗೆ ಅಂತ ಮೂವತ್ತು ವರ್ಷಗಳ ಹಿಂದೆಯೇ ಬೀದಿಗಿಳಿದಿದ್ರು.
और मंदिर वहीं बनाएंगे और मंदिर वहीं बनाएंगे।
ಈ ವೇಳೆ ಈಗಿನ ಪ್ರಧಾನಿ ಮೋದಿ ಅವರು ಯುವ ನಾಯಕರಾಗಿದ್ರು. ಗುಜರಾತ್ನಲ್ಲಿ ರಥಯಾತ್ರೆ ಯಶಸ್ವಿಯಾಗಿ ಸಾಗುವಲ್ಲಿ ಆಗ ಮೋದಿಯವರದ್ದು ಕೂಡ ಪ್ರಮುಖ ಪಾತ್ರ ಇತ್ತು. ಗುಜರಾತ್ನಾದ್ಯಂತ ರಾಮ ಮಂದಿರ ನಿರ್ಮಾಣಕ್ಕಾಗಿ ಜನರಿಂದ ಸಹಿ ಸಂಗ್ರಹಿಸುವ ಅಭಿಯಾನವನ್ನ ಮೋದಿಯವರು ಕೈಗೊಂಡಿದ್ರು. ಅಡ್ವಾಣಿಯವರ ಈ ರಥಯಾತ್ರೆ ರಾಜಕೀಯವಾಗಿ, ಸಾಮಾಜಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ಭಾರತದ ದಿಕ್ಕನ್ನೇ ಬದಲಿಸಿಬಿಡ್ತು. ಬಿಜೆಪಿಗೆ ಬಲ ತುಂಬಿದ್ದೇ ಅಡ್ವಾಣಿಯವರ ರಥಯಾತ್ರೆ. ರಾಷ್ಟ್ರೀಯ ಪಕ್ಷವಾಗಿ ಕಾಂಗ್ರೆಸ್ಗೆ ಸೆಡ್ಡು ಹೊಡೆಯುವ ಮಟ್ಟಕ್ಕೆ ಬಿಜೆಪಿ ಬೆಳೆದಿದ್ದೇ ರಾಮ ಮಂದಿರ ನಿರ್ಮಾಣದ ಗುರಿಯಿಂದಾಗಿ. ಅಂದು ಹಿಂದೂಗಳನ್ನ ಒಟ್ಟುಗೂಡಿಸಿದ್ದೇ ಅಡ್ವಾಣಿಯವರ ಮಂದಿರಕ್ಕಾಗಿ ನಡೆದ ರಥಯಾತ್ರೆ. ದಿನಕ್ಕೆ ಮುನ್ನೂರು ಕಿಲೋಮೀಟರ್ನಂತೆ ದೇಶಾದ್ಯಂತ ಹತ್ತು ರಾಜ್ಯಗಳನ್ನ ಹಾದು ಹೋಗಿ ಹತ್ತು ಸಾವಿರಕ್ಕೂ ಅಧಿಕ ಕಿಲೋಮೀಟರ್ ನಡೆದ ರಥಯಾತ್ರೆ ಅಂತಿಮವಾಗಿ ರಾಮ ಜನ್ಮಭೂಮಿ ಅಯೋಧ್ಯೆಯಲ್ಲಿ ಅಂತ್ಯವಾಗಿತ್ತು.
ಸಾವಿರದ ಒಂಬೈನೂರ ತೊಂಬತ್ತೆರಡು ಡಿಸೆಂಬರ್ ಆರರಂದು ಕರಸೇವಕರು ಬಾಬ್ರಿ ಮಸೀದಿಯನ್ನ ಧ್ವಂಸಗೊಳಿಸಿದರು. ಅತ್ತ ಕರಸೇವಕರು ಬಾಬ್ರಿ ಮಸೀದಿಯನ್ನ ಧ್ವಂಸಗೊಳಿಸೋಕೆ ಆರಂಭಿಸುತ್ತಲೇ ಇತ್ತ ಅಡ್ವಾಣಿ ಮತ್ತು ಮುರಳಿ ಮನೋಹರ್ ಜೋಶಿ ಮಹತ್ವದ ಸಭೆ ಕೂಡ ನಡೆಸಿದ್ರು. ರಾಮ ಮಂದಿರ ಧ್ವಂಸವಾಗುವಾಗ ಅಡ್ವಾಣಿ ಮತ್ತು ಜೋಶಿ ಸ್ಥಳದಲ್ಲಿ ಇರಲಿಲ್ಲ. ಮಸೀದಿ ಧ್ವಂಸ ಮಾಡೋದು ಪ್ರೀ ಪ್ಲಾನ್ ಆಗಿರಲಿಲ್ಲ. ಇದರಲ್ಲಿ ಅಡ್ವಾಣಿ ಮತ್ತು ಜೋಶಿಯವರ ಕೈವಾಡ ಕೂಡ ಇರಲಿಲ್ಲ. ಸಾಕ್ಷ್ಯಾಧಾರಗಳ ಕೊರತೆಯಿಂದಾಗಿ ಸಿಬಿಐ ಕೋರ್ಟ್ ಕೂಡ ಇಬ್ಬರಿಗೂ ಕ್ಲೀನ್ ಚಿಟ್ ನೀಡಿತು. ಆದ್ರೆ ಇಂದು ಅಯೋಧ್ಯೆಯಲ್ಲಿ ರಾಮ ಮಂದಿರ ತಲೆ ಎತ್ತಿ ನಿಂತಿದೆ ಅಂದ್ರೆ ಅದಕ್ಕೆ ಮೂವತ್ತು ವರ್ಷಗಳ ಹಿಂದೆ ಮಂದಿರ್ ವಹಿ ಬನಾಯಂಗೆ ಅನ್ನೋ ಘೋಷವಾಕ್ಯದಲ್ಲಿ ಅಡ್ವಾಣಿ ನಡೆಸಿದ ರಥಯಾತ್ರೆಯೇ ಕಾರಣ ಅನ್ನೋದನ್ನ ಯಾರು ಕೂಡ ಪ್ರಶ್ನೆ ಮಾಡುವಂತೆಯೇ ಇಲ್ಲ. ಆದ್ರೆ ಈಗ ನೋಡಿ, ಅಂಥ ಎಲ್ ಕೆ ಅಡ್ವಾಣಿ ಅವರನ್ನೇ ರಾಮ ಮಂದಿರ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಬಾರದಂತೆ ಸೂಚಿಸಿದ್ದಾರೆ ಅಂದ್ರೆ ಏನರ್ಥ? ಮೋದಿ ಸರ್ಕಾರ ಆಡಳಿತಕ್ಕೆ ಬಂದಾಗಿನಿಂದಲೂ ಅಡ್ವಾಣಿ ಮತ್ತು ಮುರಳಿ ಮನೋಹರ್ ಜೋಶಿ ಇಬ್ರು ಕೂಡ ಸೈಡ್ ಲೈನ್ ಆಗಿದ್ರು. ಇವರಿಬ್ಬರಿಗಾಗಿಯೇ ಮಾರ್ಗದರ್ಶಕ ಮಂಡಳಿ ಅಂತ ರಚಿಸಿದ್ರು ಕೂಡ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಎಂಬಂತಿತ್ತು. ಮಾರ್ಗದರ್ಶಕ ಮಂಡಳಿ ಜೊತೆ ಸಭೆ ನಡೆಸಿ ಅಡ್ವಾಣಿ ಮತ್ತು ಜೋಶಿ ಬಳಿಯಿಂದ ಸಲಹೆ ಪಡೆದು ನಿರ್ಧಾರಗಳನ್ನ ಕೈಗೊಳ್ಳೋ ಗೋಜಿಗೆ ಪ್ರಧಾನಿ ಮೋದಿ ಆಗ್ಲಿ ಅಮಿತ್ ಶಾರೇ ಆಗ್ಲಿ ಹೋಗ್ಲೇ ಇಲ್ಲ. ಬಿಜೆಪಿಯ ಮಾರ್ಗದರ್ಶಕ ಮಂಡಳಿ ಧೂಳು ಹಿಡಿದು ಯಾವಾಗ್ಲೋ ಮೂಲೆ ಸೇರಿಯಾಗಿದೆ. ಆಯ್ತು, ಹೋಗ್ಲಿ ಬಿಡಿ. ಆದ್ರೆ ರಾಮ ಮಂದಿರ ಉದ್ಘಾಟನಾ ಕಾರ್ಯಕ್ರಮದಲ್ಲೂ ಕೂಡ ಅಡ್ವಾಣಿ ಮತ್ತು ಜೋಶಿ ಅವರನ್ನ ಸೈಡ್ಲೈನ್ ಮಾಡೋದು ಅಂದ್ರೆ ಏನರ್ಥ? ಮೋದಿ ಮತ್ತು ಅಮಿತ್ ಶಾ ಅವರು ಮೂಲೆ ಗುಂಪು ಮಾಡಿದ್ರು ಬಿಜೆಪಿಯ ಕಾರ್ಯಕರ್ತರು ಮಾತ್ರ ಅಡ್ವಾಣಿ ಮತ್ತು ಜೋಶಿಯನ್ನ ಮರೆಯಲ್ಲ ಅನ್ನೋದಕ್ಕೆ ಈಗ ಆಗಿರೋ ಬೆಳವಣಿಗೆಯೇ ಸಾಕ್ಷಿ. ಕಾರ್ಯಕರ್ತರ ಒತ್ತಡದಿಂದಾಗಿಯೇ ಮತ್ತೆ ಅಡ್ವಾಣಿ ಮತ್ತು ಜೋಶಿ ಅವರ ಕನಸಿನ ಮಂದಿರ ಉದ್ಘಾಟನೆಗೆ ಆಹ್ವಾನ ನೀಡಲಾಗಿದೆ. ಅಡ್ವಾಣಿ ಮತ್ತು ಜೋಶಿ ವಿಚಾರದಲ್ಲಿ ಮೋದಿ ಅವರ ನಡೆ ಬಗ್ಗೆ ಮತ್ತು ರಾಮ ಮಂದಿರ ಉದ್ಘಾಟನಾ ಕಾರ್ಯಕ್ರಮದಿಂದಲೂ ಸೈಡ್ಲೈನ್ ಮಾಡೋ ಪ್ರಯತ್ನದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಾಮೆಂಟ್ಸ್ ಮೂಲಕ ತಿಳಿಸಿ. ಹಾಗೆಯೇ suddiyaana ಫಾಲೋ ಮಾಡಿ. ನಮಸ್ಕಾರ.